ಸ್ನೇಹಿತರೇ ನಮಸ್ಕಾರ, ನಾನು ravindraJoshi. ಅದಕ್ಕೆ ಹೇಳ್ತಾ ಇರಬೇಕು ಅಮೃತ ಕಾಲ ಅಂತ. ಯಾರ್ಯಾರು ಭಾರತದ ವಿರುದ್ಧ ಕತ್ತಿ ಮಸೆಯುತ್ತಾರೋ, ಖಡ್ಗ ಝಳಪಿಸುತ್ತಾರೋ ಅವರೆಲ್ಲ ಪತನಗೊಳ್ತಾ ಇದ್ದಾರೆ. ಯಾರು ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೋ, ಯಾರು ಈ ಸರ್ಕಾರದ ವಿರುದ್ಧ ದ್ರೋಹ ಎಸಗುವಂಥ ಕುತಂತ್ರವನ್ನು ಹೆಣಿತಾ ಇರ್ತಾರೋ ಅವರು ಸ್ವತಃ ಪ್ರಧಾನಿ ಎದುರು ನತಮಸ್ತಕರಾಗ್ತಾ ಇದ್ದಾರೆ. ಏನು ವಿಷಯ? ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿರುವುದು. ಇದು ಜಿಯೋ ಪೊಲಿಟಿಕಲ್ ನ್ಯೂಸ್. ಮಾಲ್ಡೀವ್ಸ್ನ ಸುದ್ದಿ. ಮಾಲ್ಡೀವ್ಸಲ್ಲಿ ಭಾನುವಾರ ಇಪ್ಪತ್ತೆಂಟನೇ ತಾರೀಕು ಸಂಸತ್ತಿನ ಕಲಾಪ. ಮಾಲ್ಡೀವ್ಸ್ನ ಸಂವಿಧಾನಕ್ಕೆ ಅನುಗುಣವಾಗಿ ಅಲ್ಲಿ ಯಾರನ್ನಾದರೂ ಕ್ಯಾಬಿನೆಟ್ಗೆ ತೆಗೆದುಕೊಳ್ಳಬೇಕಾದರೆ ಸಂಸದೀಯ ಸಭೆಯನ್ನು ಕರೆಯಬೇಕು, ಸಂಸತ್ನಲ್ಲಿ ಮಂಡನೆಯಾಗಬೇಕು. ಆ ಸಂಸತ್ತಿನಲ್ಲಿ ಇರುವಂಥ ಸದಸ್ಯರು ಒಪ್ಪಿಗೆಯನ್ನು ಕೊಟ್ಟರೆ ಅವರು ಸಂಪುಟದಲ್ಲಿ ಸೇರ್ಪಡೆಗೊಳ್ಳಬಹುದು. ಭಾನುವಾರ ದಿವಸ ಮೊಹಮ್ಮದ್ ಮುಯಿಝು, ಅಲ್ಲಿಯ ರಾಷ್ಟ್ರಾಧ್ಯಕ್ಷ, ಸಂಸತ್ ಕಲಾಪಕ್ಕೆ ಆಹ್ವಾನವನ್ನು ನೀಡ್ತಾರೆ. ಯಾವಾಗ ಈ ರೀತಿ ಸಭೆ ಶುರುವಾಗುತ್ತೋ ಇದ್ದಕ್ಕಿದ್ದ ಹಾಗೆ ನಮ್ಮಲ್ಲಿ ಪಿ ಪಿಯನ್ನು ಓದ್ತಾರಲ್ಲ ಮಕ್ಕಳು, ಈ ಜಾತ್ರೆಯಲ್ಲಿ ಸಂತೆಯಲ್ಲಿ ಮಕ್ಕಳು, ಆ ರೀತಿ ವಿಪಕ್ಷದವರು ಪಿ ಪಿಯನ್ನು ಓದಲಿಕ್ಕೆ ಶುರು ಮಾಡ್ತಾರೆ. ಒಂದಷ್ಟು ಜನ ನುಗ್ಗಿ ಬಿಡ್ತಾರೆ, ಬಾವಿಯೊಳಗೆ ನುಗ್ಗೋದಿಲ್ಲ, ನೇರವಾಗಿ ಸಭಾಪತಿ ಇರುವ ಜಾಗಕ್ಕೆ ನುಗ್ತಾರೆ, ಅವರನ್ನು ತಳ್ಳುತ್ತಾರೆ ಕುರ್ಚಿಯಿಂದ. ಆತ ಏನಾಗತ್ತೆ ಅಂತ ಗೊತ್ತಾಗುವುದಕ್ಕಿಂತ ಮುಂಚೆ ಆತನನ್ನು ಕುರ್ಚಿಯಿಂದ ಹೊರಗಡೆ ಹಾಕಿರ್ತಾರೆ. ಅಕ್ಕಪಕ್ಕ ಇದ್ದಂಥ ಅಂಗರಕ್ಷಕರು ಕಕ್ಕಾಬಿಕ್ಕಿಯಾಗಿ ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಆಡಳಿತ ಪಕ್ಷದ ಸದಸ್ಯರ ಮೇಲೆ ವಿಪಕ್ಷದವರು ದಾಳಿಯನ್ನು ಮಾಡ್ತಾರೆ. ಇಬ್ಬರ ಮೇಲೆ ಹಲ್ಲೆಯಾಗತ್ತೆ, ಒಬ್ಬ ನೆಲದಲ್ಲಿ ಕುಸಿದು ಬೀಳ್ತಾನೆ, ಇಬ್ಬರನ್ನು ಆಸ್ಪತ್ರೆಗೆ ಸೇರಿಸಲಾಗತ್ತೆ. ನೋಡಿ ಹೇಗಿದೆ, ಯಾವ ಐದೂವರೆ ಲಕ್ಷದ ಅತ್ಯಂತ ಪುಟ್ಟ ರಾಷ್ಟ್ರ ಭಾರತದ ಜೊತೆಗೆ ಇನ್ನಿಲ್ಲದ ಹಾಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ತನ್ನ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇತ್ತು, ಪ್ರವಾಸೋದ್ಯಮವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇತ್ತು. ಕೇವಲ ಮತ್ತು ಕೇವಲ ಚೈನಾದ ಮಾತನ್ನು ಕೇಳಿ ಇವತ್ತು ಯಾವ ಸ್ಥಿತಿಗೆ ಬಂದು ನಿಂತಿದೆ ಅಂದರೆ, ಅಲ್ಲಿಯ ಮೂವತ್ನಾಲ್ಕು ಜನ ಸಂಸತ್ ಸದಸ್ಯರು ಅಲ್ಲಿಯ ರಾಷ್ಟ್ರಾಧ್ಯಕ್ಷ ಮೊಹಮ್ಮದ್ ಮುಯಿಝು ವಿರುದ್ಧ ಅವಿಶ್ವಾಸ ಗೊತ್ತುವಳಿಗೆ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಸರ್ಕಾರ ಬೀಳುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಇಂಥದ್ದೊಂದು ಪ್ರಯತ್ನ ಅಲ್ಲಿ ಶುರುವಾಗಿದೆ. ಯಾಕೆ ಶುರುವಾಯಿತು? ಏಕೆಂದರೆ ಅಲ್ಲಿರುವಂಥದ್ದು ಎರಡು ಪಕ್ಷಗಳು, ಈಗಾಗಲೇ ನಿಮ್ಗೆ ಹೇಳ್ಬಿಟ್ಟಿದ್ದೇನೆ, ಎರಡು ಪಾರ್ಟಿಗಳು. ಒಂದು ಡೆಮೊಕ್ರೆಟಿಕ್ ಪಾರ್ಟಿ, ಇನ್ನೊಂದು ಪ್ರೋಗ್ರೆಸಿವ್ ಪಾರ್ಟಿ. ಈಗ ಇರುವುದು ಪ್ರೋಗ್ರೆಸಿವ್ ಪಾರ್ಟಿಯ ಮೊಹಮ್ಮದ್ ಮುಯಿಝು. ಡೆಮೊಕ್ರೆಟಿಕ್ ಪಾರ್ಟಿ ಭಾರತದ ಜೊತೆ ತುಂಬ ಚೆನ್ನಾಗಿ ಸಂಬಂಧವನ್ನು ಇಟ್ಕೊಂಡಂಥದ್ದು. ಈಗ ಅಲ್ಲಿಯ ಸಂಸತ್ ಸದಸ್ಯರು ಹೇಳುವುದೇನು, ಯಾವ ಭಾರತದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿದ್ದಾಗ ಮಾಲ್ಡೀವ್ಸ್ ಅತ್ಯಂತ ಸಮೃದ್ಧವಾಗಿತ್ತು, ಪ್ರವಾಸೋದ್ಯಮ ಚೆನ್ನಾಗಿ ನಡೀತಾ ಇತ್ತು, ಈ ದೇಶದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಇವತ್ತು ಈ ಅರಾಜಕ ಸ್ಥಿತಿ ಬರಲಿಕ್ಕೆ ಮೊಹಮ್ಮದ್ ಮುಯಿಝು ತೆಗೆದುಕೊಂಡಿರುವಂಥ ತೀರ್ಮಾನ, ಅವರ ಸಂಸತ್ ಸದಸ್ಯರು ಮಾಡಿರುವಂಥ ಭಾರತದ ವಿರುದ್ಧ ಮಾಡಿದಂಥ ಟೀಕೆ, ವಾಗ್ದಾಳಿ, ಇದರಿಂದಾಗಿ ಇವತ್ತು ಮಾಲ್ಡೀವ್ಸ್ಗೆ ಸಮಸ್ಯೆ ಉಂಟಾಗಿದೆ, ಬಿಕ್ಕಟ್ಟು ಬಂದಿದೆ. ಇದಕ್ಕೆ ಕಾರಣ ಇಲ್ಲಿಯ ಸರ್ಕಾರ. ಈ ಸರ್ಕಾರ ಕೆಳಗಡೆ ಇಳಿಬೇಕು. ಪ್ರೋಗ್ರೆಸಿವ್ ಪಾರ್ಟಿ ಹೇಳುತ್ತೆ, ಇದರ ಮಧ್ಯೆ ನಾವು ನಾಲ್ಕು ಜನ ಸಚಿವರನ್ನ ಮಾಡಬೇಕು, ನೀವು ಒಪ್ಪಿಗೆಯನ್ನು ಕೊಡಿ. ವಾಗ್ವಾದ ಶುರುವಾಗತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ, ಕೈ ಮಿಲಾಯಿಸಲಿಕ್ಕೆ ಶುರುವಾಗ್ತಾರೆ. ಇದ್ದಕ್ಕಿದ್ದ ಹಾಗೆ ಕೋಲಾಹಲ ಉಂಟಾಗತ್ತೆ ಅಲ್ಲಿಯ ಸಂಸತ್ತಿನಲ್ಲಿ ಭಾನುವಾರ ದಿವಸ. ಚೈನಾದ ಮಾತು ಕೇಳಿದ್ರು ಮೊಹಮ್ಮದ್ ಮುಯಿಝು, ನಾ ಯಾರು ನಾವು ಅವರಿಗೆ ಸೇನಾ ಉಪಕರಣಗಳನ್ನ ಕೊಟ್ಟಿದ್ದೇವೋ, ಏರ್ಕ್ರಾಫ್ಟ್ಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದೇವೋ, ಅದರ ಮ್ಯಾನೇಜ್ಮೆಂಟ್ ಮತ್ತು ಅಲ್ಲಿಯ ಅವರ ಅವರ ಯಾವ ಪಡೆ ಇದೆಯಲ್ಲ, ಪಡೆ ಪಡೆಗೆ ತರಬೇತಿಯನ್ನು ಕೊಡಲಿಕ್ಕೆ ಹೋದಂಥದ್ದು ನಮ್ಮ ನೌಕಾಪಡೆ. ಅವರನ್ನು ವಾಪಸ್ ಕಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಫರ್ಮಾನ್ ಹೊರಡಿಸ್ತಾರೆ ಮೊಹಮ್ಮದ್ ಮುಯಿಝು. ಯಾರ ಮಾತು ಕೇಳಿ? ಚೈನಾದ ಮಾತು ಕೇಳಿ. ಚೈನಾಗೆ ಏನು ಲಾಭ? ಚೈನಾಗೆ ಸ್ಟ್ರಾಟಜಿಕ್ ಪಾಯಿಂಟ್ ಈ ಮಾಲ್ಡೀವ್ಸ್. ಅಲ್ಲಿದ್ದು ಭಾರತದಂಥ ಶತ್ರು ರಾಷ್ಟ್ರದ ಮೇಲೆ ನಾನು ದಾಳಿ ಮಾಡಲಿಕ್ಕೆ ಬೇಕಾದಂಥ ಬೇಹುಗಾರಿಕೆಯನ್ನು ಮಾಡಬಹುದು. ಭಾರತೀಯ ನೌಕಾಪಡೆಯವರಿದ್ದರೆ ಇದು ಸಾಧ್ಯ ಆಗೋದಿಲ್ಲ, ಈ ಗೂಢಚರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಇಲ್ಲಿಂದ ಅವ್ರನ್ನ ಓಡಿಸಬೇಕು, ಮಾಲ್ಡೀವ್ಸಿಂದ. ಮಾಲ್ಡೀವ್ಸಿಂದ ಓಡಿಸಬೇಕು ಅಂದರೆ ಏನು ಮಾಡಬೇಕು? ಅಲ್ಲಿಯ ರಾಷ್ಟ್ರಾಧ್ಯಕ್ಷನನ್ನು ಬುಕ್ ಮಾಡ್ಕೋಬೇಕು, ಆತನಿಗೆ ಇನ್ನಿಲ್ಲದ ಹಾಗೆ ಫಂಡಿಂಗ್ ಮಾಡಬೇಕು, ಮಾಡಿ ತನ್ನ ಕಬ್ಜಾಗೆ ತೆಗೆದುಕೊಳ್ಳಬೇಕು ಅವ್ರನ್ನ. ಚುನಾವಣೆಗಿಂತ ಮುಂಚೆ ಮೊಹಮ್ಮದ್ ಮುಯಿಝು ಗೆಲ್ಲಲಿಕ್ಕೆ, ಪ್ರೋಗ್ರೆಸಿವ್ ಪಾರ್ಟಿಯ ಮೊಹಮ್ಮದ್ ಮುಯಿಝು ಗೆಲ್ಲಲಿಕ್ಕೆ ಫಂಡಿಂಗ್ ಮಾಡಿದ್ದೆ ಚೈನಾ. ಹೀಗಾಗಿ ಮುಯಿಝು ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ದೇನೆಂದರೆ, ನಾನು ಏನಾದರೂ ರಾಷ್ಟ್ರಾಧ್ಯಕ್ಷನಾಗಿ ಆಯ್ಕೆಯಾದರೆ, ಚುನಾಯಿತನಾದರೆ ಮೊದಲೇ ಮಾಡುವಂಥ ಕೆಲಸ ಭಾರತದ ನೇವಿ ಆಫೀಸರ್ನ ಕಳಿಸ್ತೀನಿ ವಾಪಸ್ಸು. ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟ ಮೇಲೆ ಆತ ಗೆಲ್ತಾನೆ. ಗೆದ್ದ ಮೇಲೆ ಅದನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಏಕೆಂದರೆ ತನ್ನ ಪಕ್ಷದೊಳಗೆ ಮತ್ತು ವಿರೋಧ ಪಕ್ಷ ಎರಡರಲ್ಲೂ ಇದರ ಕುರಿತಾಗಿ ವಿರೋಧ ಇರುತ್ತೆ. ಇಂಥದ್ದೊಂದು ಕೆಟ್ಟ ತೀರ್ಮಾನವನ್ನು ತೆಗೆದುಕೊಳ್ಳಬೇಡ ಅಂತ. ಇದರ ಮಧ್ಯೆ ಬೇಜವಾಬ್ದಾರಿಯ ಈತನ ಸಂಸತ್ ಸದಸ್ಯರು ಯಾವಾಗ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಭೇಟಿಯನ್ನು ನೀಡ್ತಾರೋ, ಲಕ್ಷದ್ವೀಪದ ನರೇಂದ್ರ ಮೋದಿ ಪ್ರವಾಸದ ತಾಣವನ್ನಾಗಿ ಬಿಂಬಿಸ್ತಾ ಇರುವಂಥ ಫೋಟೋಗಳು ವೈರಲ್ ಆಗುತ್ತೋ, ಇದನ್ನು ನೋಡಿ ತಡೆದುಕೊಳ್ಳಲಿಕ್ಕಾಗಲಾರದೆ ಉರಿಯಲ್ಲಿ ಲಕ್ಷದ್ವೀಪದ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ ಅವರ ಸಂಸತ್ ಸದಸ್ಯರು. ನಡೆದದ್ದು ಹತ್ತೆ ಹೆಜ್ಜೆ ನರೇಂದ್ರ ಮೋದಿ ಸಮುದ್ರ ತಟಾಕದಲ್ಲಿ. ಆದರೆ ಅದು ಉಂಟಾದಂಥ ಕೋಲಾಹಲ ಹೇಗಿದೆ ಅಂದರೆ, ಇವತ್ತು ಮಾಲ್ಡೀವ್ಸ್ನಲ್ಲಿ ಭಾರತೀಯ ಪ್ರವಾಸಿಗರು ಇರಲಾರ್ದಂಥ ಸ್ಥಿತಿ ನಿರ್ಮಾಣವಾಗಿದೆ. ಅವರ ರೆಸಾರ್ಟ್ಗಳು ಬಿಕ್ಕು ಅಂತ ಇದ್ದಾವೆ. ನಷ್ಟ ಯಾರಿಗೆ? ಮಾಲ್ಡೀವ್ಸ್ನವ್ರಿಗೆ, ಅಲ್ಲಿಯ ಪ್ರಜೆಗಳಿಗೆ ಮಾತ್ರವಲ್ಲ, ಅಲ್ಲಿರುವಂಥ ಸಂಸತ್ ಸದಸ್ಯರಿಗೆ. ಹೇಗೆ ಭಾರತದಲ್ಲಿರುವಂಥ ರಾಜಕಾರಣಿಗಳು ರಿಯಲ್ ಎಸ್ಟೇಟ್ ದಂಧೆಯನ್ನು ಮಾಡ್ತಾರೋ ಅದೇ ರೀತಿ ಮಾಲ್ಡೀವ್ಸ್ನ ರಾಜಕಾರಣಿಗಳಿದ್ದಾರೆ. ಇವರೆಲ್ಲ ರೆಸಾರ್ಟ್ಗಳನ್ನು ಮಾಡಿಕೊಂಡಿರುವಂಥವ್ರು.
ಭ್ರಷ್ಟಾಚಾರ ಮಾಡುವುದು, ಆ ದುಡ್ಡಿನಲ್ಲಿ ರೆಸಾರ್ಟ್ಗಳನ್ನು ಮಾಡುವುದು, ತನ್ಮೂಲಕ ಜನರನ್ನು ದರೋಡೆ ಮಾಡುವ ಕೆಲಸ. ಯಾವಾಗ ಭಾರತದ ಪ್ರವಾಸಿಗರು ಬರೋದಿಲ್ವಾ ಅಂತ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನುವಂಥ ದೊಡ್ಡ ಅಭಿಯಾನ ನಡೆಯುತ್ತೋ ಆವಾಗ ಕಕ್ಕಾಬಿಕ್ಕಿ ಆದವರು ಅಲ್ಲಿಯ ಸಂಸತ್ ಸದಸ್ಯರು. ಅದರ ಫಲಶ್ರುತಿ ಈಗ ಮಾಲ್ಡೀವ್ಸ್ನ ಸಂಸತ್ನಲ್ಲಿ ನಡೆದಂಥ ಕೋಲಾಹಲ. ಇಬ್ಬರ ಸಂಸತ್ ಸದಸ್ಯರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವಿಶ್ವಾಸ ಮತ ಗೊತ್ತುವಳಿಗೆ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಏನಾಗಿದೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.